ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಶ್ರೀಪಾದಗಳಲ್ಲಿ ಅನಂತ ಪ್ರಣಾಮಗಳು. ಸುಕ್ಷೇತ್ರ ಖೇಡ್ಗಿಯ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳ ವಿರಕ್ತ ಮಠದಲ್ಲಿ ಇವತ್ತು ಖೇಡ್ಗಿ ಆದಿಯಾಗಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಗ್ರಾಮಗಳ ಗುರು ಹಿರಿಯರು ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಪ್ರತಿಯೊಂದು ಊರಿನಿಂದ ಹತ್ತರಿಂದ ಹನ್ನೆರಡು ಜನ ಬಂದಿದ್ದೀರಿ, ಹೆಚ್ಚಿಗೂ ಕೂಡ ಬಂದಿದ್ದೀರಿ. ತಾವೆಲ್ಲರೂ ಬಂದಿದ್ದನ್ನು ನೋಡಿದ್ರೆ ಶಿವಬಸವ ಅಪ್ಪಗಳ ಮೇಲೆ ನೀವು ಎಷ್ಟು ಪ್ರೀತಿ ಅದಿರಿ ಅನ್ನೋದನ್ನ ನೀವು ಬಂದಿರತಕ್ಕಂಥದ್ದು, ಈ ಕಾರ್ಯಕ್ರಮಕ್ಕೆ ಸ್ಪಂದಿಸ್ತಾ ಇರತಕ್ಕಂತಹ ಭಾವನೆಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗ್ತದೆ. ನಾನು ಒಂದೆರಡು ವಿಚಾರಗಳನ್ನು ಹೇಳ್ತೀನಿ ಅಷ್ಟೇ. ನಮ್ಮ ನಮ್ಮ ಕರ್ತವ್ಯ ನಾವು ಮಾಡಬೇಕು. ಇವತ್ತು ನಾವು ನೀವ್ಯಾರು ಅಂತ ಕೇಳಿದ್ರೆ ನಾವು ರೈತರದೀವ್ರಿ ಅಪ್ಪರ ಅಂತ ನೀವು ಹೇಳ್ತೀರಿ. ರೈತರ ಕರ್ತವ್ಯ ಏನು? ಬಿತ್ತುದು, ಬೆಳೆಯುವುದು. ಒಂದಿಷ್ಟು ಜನ ವ್ಯಾಪಾರಸ್ಥರದಿರಿ, ವ್ಯಾಪಾರ ಮಾಡ್ತೀವ್ರಿ ಅಪ್ಪವ್ರ. ಎಲ್ಲರಿಗೂ ಕೂಡ ಒಂದೊಂದು ಉದ್ಯೋಗ ಅದ. ಹಂಗ ನಮ್ಮ ಸ್ವಾಮಿಗಳಾದವರಿಗೂ ಕೂಡ ಒಂದು ಉದ್ಯೋಗ ಅದ. ಸ್ವಾಮಿಗಳಾದವ್ರ ಉದ್ಯೋಗ ಏನು ಅಂತಂದ್ರ ಧರ್ಮ ಪ್ರಸಾರ ಮಾಡೋದು, ಧರ್ಮ ಪ್ರಚಾರ ಮಾಡೋದು. ಯಾರ ಹಣಿ ಮೇಲೆ ವಿಭೂತಿ ಇದ್ದಿದ್ದಿಲ್ಲ ಅಂತಂದ್ರೆ ತಮ್ಮ ವಿಭೂತಿ ಹಚ್ಕೋರು, ಕೊಳ್ಳಾಗ ಲಿಂಗ ಕಟ್ಕೊಳ್ರು, ರುದ್ರಾಕ್ಷಿ ಹಾಕೊಳ್ರಿಪ್ಪ, ಬಾಯಿ ಒಳಗ ಶಿವ ಶಿವ ಅನ್ರಿಪ್ಪ, ಧರ್ಮದ ಹಾದ್ಯಾಗ ನಡೀರಪ್ಪ, ಕೆಟ್ಟದ್ದು ಮಾಡಬೇಡ್ರಪ್ಪ ಅಂತ ತಿಳ್ಕೊಂಡು ಉಪದೇಶ ಮಾಡ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಬಸವಣ್ಣ ನಮಗೆ ಕೊಟ್ಟಾನ. ಹೀಗಾಗಿ ನಮ್ಮ ಕರ್ತವ್ಯ ನಾವು ಮಾಡಬೇಕಾಗ್ಯದ. ಈಗಾಗಲೇ ಗಡಿಗೌಡ್ಗಾಂವ್ ಅಪ್ಪಗಳು ನಿಮ್ಗೆ ಏನ್ ಹೇಳಬೇಕು ಎಲ್ಲ ಹೇಳಿದಾರ. ಒಂದು ಮಾತು ತಿಳ್ಕೊಳ್ರಿ, ಬಸವ ಪುರಾಣ ಅನ್ನೋದು ಅದು ಸಾಮಾನ್ಯ ಪುರಾಣ ಅಲ್ಲ. ಬಸವ ಪುರಾಣ ಹಚ್ತೀನಿ ಅಂತಂದ್ರ ಆ ತಾಕತ್ತು ಎಲ್ಲಿ ಎಲ್ಲರಿಗೂ ಬರುವುದಿಲ್ಲ. ಯಾವ ಯಾವ ಸಂದರ್ಭದಲ್ಲಿ ಸಮಾಜದೊಳಗ ವಿಶೇಷ ವಿಶೇಷ ಕಾರ್ಯಕ್ರಮ ಇರ್ತವ ಅಂತ ವಿಶೇಷ ಸಂದರ್ಭದಲ್ಲಿಯೇ ನಡೆಸ್ತಕ್ಕಂಥದ್ದು ಬಸವ ಪುರಾಣ. ಮತ್ತು ಯಾವ ಯಾವ ಊರಾಗ ಬಸವ ಪುರಾಣ ನಡೆದದ ನೀವು ಬೇಕಾದ್ರೆ ಹಿಂದಿನ ಇತಿಹಾಸ ತೆಗೆದು ನೋಡ್ರಿ. ಆ ಊರಿಗೆ ಎಂದೂ ಕೂಡ ಮಳಿ ಕೊರತೆಯಾಗಿಲ್ಲ, ಬೆಳಿ ಕೊರತೆಯಾಗಿಲ್ಲ, ಆ ಊರಾಗ ತೊಂದರೆ ಅನ್ನೋದೇ ಇರುವುದಿಲ್ಲ. ಬಸವ ಪುರಾಣ ಬಂತು ಅಂತಂದ್ರ ಅಲ್ಲಿ ಬಂಗಾರದ ಮಳಿ ಬಂತು ಅಂತಾನೆ ಅರ್ಥ ಮಾಡ್ಕೋಬೇಕು, ಅಂಥದ್ದದು ಬಸವ ಪುರಾಣ.
ಎರಡ್ ಸಾವಿರದ ಹದಿನಾರನೇ ಇಸ್ವಿಯೊಳಗ ಮುನುವಳ್ಳಿ ಅಂತ ಒಂದು ಊರ ಸೌದತ್ತಿ ಹತ್ರ. ನೀವು ಯೂಟ್ಯೂಬ್ದೊಳಗ ಬಸವ ಪುರಾಣ ಅಂತ ಹೊಡೆದ್ರಿ ಅಂತಂದ್ರ ಬರ್ತದ ಅದು ಎರಡ್ ಸಾವಿರದ ಹದಿನಾರನೇ ಇಸ್ವಿ ಬಸವ ಪುರಾಣ. ಅಲ್ಲಿ ಬಸವ ಪುರಾಣ ಹಚ್ಚಾಕ ಒಂದು ನಿರ್ಧಾರ ಮಾಡಿದ್ರು. ಮುನವಳ್ಳಿ ಅಂತಂದ್ರೆ ಸಣ್ಣ ಊರಲ್ಲ, ಈಗೇನು ಇಂಡಿ ಐತಿಲ್ಲ, ಇಂಡಿ ಅಂತ ದೊಡ್ಡ ಊರು ಮುನವಳ್ಳಿ. ಆ ಭಾಗದೊಳಗ ಸರಿಯಾಗಿ ಮಳಿ ಇಲ್ಲ, ಬೆಳಿ ಇಲ್ಲ, ಪರಸ್ಪರ ಸುಖ ಅನ್ನೋದೇ ಇಲ್ಲ ಅಂತ ಒಂದು ವಾತಾವರಣ ಆ ಮುನವಳ್ಳಿಯಾಗಿತ್ತು. ಆ ಭಾಗದ ಎಲ್ಲಾ ಹಿರಿಯರು ಕೂಡಿ ಉಪ್ಪಿನ ಬೆಟಗೇರಿಗೆ ಬಂದ್ರು. ಮತ್ರಿ ಅಜ್ಜರ ಮಳಿ ಬೆಳಿ ಇಲ್ಲ, ಬಹಳ ತೊಂದರೆ ಅದ, ಮತ್ತೆ ಹೆಂಗ್ ಮಾಡ್ಬೇಕು, ಬಸವ ಪುರಾಣ ಹಚ್ಚಿದ್ರೆ ಬಹಳ ಚಲೋ ಆಗ್ತದ ಅಂತ ತಿಳ್ಕೊಂಡು ನಾವೆಲ್ಲ ಕೇಳಿವಿ, ಮತ್ತೆ ಹೆಂಗ್ರಿ ಅಂತ ತಿಳ್ಕೊಂಡು ಅವ್ರು ಕೇಳಿದಾಗ ಆ ಸಂದರ್ಭದಲ್ಲಿ ಇದ್ದಿರ್ತಕ್ಕಂಥ ನಮ್ಮ ಅಮೀನ್ಗಡಪ್ಪ ಅವರು, ಖ್ಯಾಡ್ಗಿ ಅಪ್ಪ ಅವರು ಮತ್ತು ಗಡಿಗೌಡ ಅಪ್ಪ ಅವರಿಗೆ ನೀವು ಕೇಳ್ರಿ, ಇಲ್ರಪ್ಪ ಅಲ್ಲಿ ಬಸವ ಪುರಾಣ ಮಾಡ್ರಿ ಚಲೋ ಆಗ್ತದ ಅಂತ ತಿಳ್ಕೊಂಡು ಹೇಳಾನ. ಮೂವತ್ತೊಂದು ದಿವಸ ಬಸವ ಪುರಾಣ ಮಾಡಿದ್ರವರು. ಎಷ್ಟು ಚಂದ ನಡೀತು ಅಂತಂದ್ರ ಪ್ರತಿ ದಿವಸನೂ ಕೂಡ ಮೂವತ್ತರಿಂದ ನಲ್ವತ್ತು ಸಾವಿರ ಜನ ಆ ಬಸವ ಪುರಾಣ ಕೇಳಾಕ ಬರ್ತಿದ್ರು. ಬಂದವರಿಗೆಲ್ಲರಿಗೂ ಕೂಡ ಮಹಾಪ್ರಸಾದ ಇರ್ತಿತ್ತು. ಇರ್ಲಿ, ಬಸವ ಪುರಾಣ ಮಾಡಿದ್ರು, ಮಹಾಪ್ರಸಾದ ನಡೀತು. ಈಗ ಏನು ಅಂತಂದ್ರ ಈಗ ಆಗಿ ಹೋಗಿ ಹೆಚ್ಚು ಕಡಿಮೆ ಎರಡ್ ಸಾವಿರದ ಹದಿನಾರು ಅಂತಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ತೈದು, ಒಂಬತ್ತು ಹತ್ತು ವರ್ಷ. ಇವತ್ತಿಗೂ ಕೂಡ ಆ ಊರಿನ ಗುರು ಹಿರಿಯರು ಹೇಳ್ತಾರ, ಅಪ್ಪರ ಎಂದ ಬಸವ ಪುರಾಣ ನಮ್ಮ ಊರಾಗ ನಡೆದದ್ರಿ, ಅಂದಿನಿಂದ ಇಲ್ಲಿ ತನಕ ನಮ್ಗೆ ಯಾವ್ದು ಕಮ್ಮಿ ಇಲ್ರಿ, ಬರಬರ್ತಾ ಚಲೋನೇ ಆಗಕತ್ತೈತೆ ಹೊರತು ಯಾವ್ದು ಏನು ನಮ್ಗೆ ತ್ರಾಸಿಲ್ಲ, ತೊಂದರೆ ಇಲ್ಲ ಅಂತ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರ ಒಂದೊಂದು ವಸ್ತುವಿನೊಳಗೆ ಒಂದೊಂದು ಶಕ್ತಿ ಇರ್ತದ. ಹಂಗ ಬಸವ ಪುರಾಣದೊಳಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಶಕ್ತಿ. ಬಸವ ಪುರಾಣ ಅಂತಂದ್ರೆ ಬಂಥನಾಳಪ್ಪಗಳು, ನೀವು ಹೆಸರು ಕೇಳಿರಿ, ಸಂಗನ ಬಸವ ಸ್ವಾಮಿಗಳು ಅಂತಂದ್ರ ಬಸವ ಪುರಾಣ ಹೇಳೋದ್ರ ಮುಖಾಂತರನೇ ಈ ಭಾಗದೊಳಗ ಧರ್ಮ ಜಾಗೃತಿಯನ್ನ ಮಾಡಿರ್ತಕ್ಕಂಥವ್ರು. ಬಸವ ಪುರಾಣ ಹೇಳೋದ್ರ ಮುಖಾಂತರನೇ ಇವತ್ತ ಬಿಜಾಪುರದೊಳಗ ಬಿ ಎಲ್ ಡಿ ಸೊಸೈಟಿ ಐತಲ್ಲ, ಆ ಸೊಸೈಟಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥವ್ರು. ಈ ಭಾಗದೊಳಗ ಧರ್ಮ ಜಾಗೃತಿಯನ್ನ ಮಾಡಿರ್ತಕ್ಕಂಥವ್ರು ಬಂಥನಾಳಪ್ಪಗಳು. ಅವರು ಲಿಂಗೈಕ್ಯನಾದ ನಂತರ ಮತ್ತು ಈ ಭಾಗದೊಳಗ ಅದನ್ನು ಕೂಡ ಸಂಚಾರಿ ಬಸವ ಪುರಾಣ ನಡೆದೇ ಇಲ್ಲ. ಇವತ್ತು ಖ್ಯಾಡ್ಗಿಯೊಳಗೆ ಇಪ್ಪತ್ತೊಂದು ದಿವಸ ಬಸವ ಪುರಾಣ ನಡೀತದ. ಯಾವಾಗ ಹಳ್ಳಿ ಬಸವ ಪುರಾಣ ಎಲ್ಲ ಮುಗಿದ ಬಳಕ ಇಪ್ಪತ್ತೊಂದು ದಿವಸ ಇಲ್ಲಿ ನಡೀತದ ಬಸವ ಪುರಾಣ. ಇದಕ್ಕಿಂತ ಮುಂಚೆ ನಿಮ್ಮೆಲ್ಲರ ಊರಾಗ ಒಂದೊಂದು ದಿವಸ ನಡೀತದ. ನೀವು ಒಂದ ದಿವಸ ನಡೀತದ ಅಂತ ತಿಳ್ಕೊಂಡು ಯಾರು ಕೂಡ ಅಸಮಾಧಾನ ಆಗಾಕ ಹೋಗ್ಬೇಡ್ರಿ. ಒಂದ ದಿವಸ ನಡೆದ್ರು ಕೂಡ ಒಂದು ತಿಂಗಳು ನಡೆದದ ಅಂತ ತಿಳ್ಕೊಂಡು ಸಮಾಧಾನ ನೀವೆಲ್ಲರೂ ಪಡ್ಕೋಬೇಕು.
ಒಂದು ದಿವಸ ಆದ್ರೂ ಕೂಡ ಅವ್ರ ಪುಣ್ಯದಿಂದ ನಮ್ಮ ಊರಿಗೆ ಬಸವ ಪುರಾಣ ಬಂತಲ್ಲಪ್ಪ, ಬಸವಣ್ಣನ ನಾಲ್ಕು ನುಡಿಗಳು ನಮ್ಮ ಊರ್ ಕಿವ್ಯಾಗ ಬಿದ್ದು ಅಲ್ಲಪ್ಪ ಅಂತ ತಿಳ್ಕೊಂಡು ನೀವೆಲ್ಲರೂ ಕೂಡ ಬಹಳ ಸಂತೋಷ ಪಡಬೇಕು. ನೀವು ಬಸವ ಸ್ವಾಮಿಗಳು ಬರ್ತಾರ, ಬಸವ ಪುರಾಣ ಹೇಳ್ತಾರ, ಹೋಗ್ತಾರ ಅಂತಲ್ಲ. ನಾವ್ ಯಾಕೆ ನಿಮ್ಮ ಊರಿಗೆ ಬಸವ ಪುರಾಣ ತಗೊಂಡು ಬರಾಕತ್ತೀವಿ? ಎರಡು ವಸ್ತು ತರಾಕತ್ತೀವಿ ನಿಮ್ಮ ಊರಿಗೆ. ನಾವು ನಿಮ್ಮ ಊರಿಗೆ ನಾವು ಬರ್ಬೇಕಾಗಿತ್ತು ಅಂತಂದ್ರ ಎರಡು ವಸ್ತು ತರ್ತೀವಿ. ಒಂದು ಬಸವ ಪುರಾಣ, ಇನ್ನೊಂದು ಜೋಳಗಿ. ನೀವು ತಿಳ್ಕೋಬಹುದು, ಬಹುತೇಕ ಜೋಳಗಿ ಅಂತಂದ್ರ ಅಪ್ಪವ್ರು ರೊಕ್ಕ ರೂಪಾಯಿ ಎತ್ಕೊಳಕ್ ಬರಾಕತ್ತಾರೇನೋ ಅಂತ. ನಾವೇನ್ ಮಾಡ್ತೀವಿ ಅಂತಂದ್ರ, ಅವ್ರು ಹೇಳಿದ್ರಲ್ಲ, ನಿಮ್ಮ ಊರಿಗೆ ಬಂದ ಕೂಡ್ಲೆ ನಮ್ಮನ್ನು ಸ್ವಾಗತ ಮಾಡಕ್ ನೀವು ಒಂದ್ ಕಡೆ ನಿಂತಿರ್ಬೇಕು. ನಾವು ಆ ಜೋಳಗಿ ಬಸವ ಪುರಾಣ ಹಿಡ್ಕೊಂಡು ಬರ್ತೀವಿ. ನೀವು ಊರಾಗೆಲ್ಲ ಪ್ರಮುಖ ಪ್ರಮುಖ ಬೀದಿಯೊಳಗ ಅದು ಬ್ಯಾಂಡ್ ಇತ್ತು, ಬ್ಯಾಂಡ್ ಬಾಜಿ ಇತ್ತು ಅಂದ್ರೆ ಬಹಳ ಚಲೋ. ಅದು ಇದ್ದಿಲ್ಲ ಅಂದ್ರೆ ಭಜನಿ, ಊರಾಗ ಒಂದರಿ ಭಜನಿ ಇರ್ತದಲ್ಲ, ಆ ಭಜನಿ ಮುಖಾಂತರ ನಮ್ಮನ್ನು ಸ್ವಾಗತ ಮಾಡ್ಕೋಬೇಕು. ಆ ಟೈಮ್ದೊಳಗೆ ಏನ್ ಮಾಡ್ತೀವಿ ಅಂತಂದ್ರೆ ನಾವು ಬೀದಿ ಬೀದಿಯೊಳಗ ಜೋಳಗಿ ಹಾಕ್ತೀವಿ. ಯಾತ್ರ ಸಲುವಾಗಿ ಜೋಳಗಿ? ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಕೊಡ್ರಿ ಅಂತಲ್ಲ, ಬದಲಾಗಿ ಯಾರು ತಂಬಾಕ್ ತಿಂತೀರಿ, ಯಾರು ಗುಟ್ಕಾ ತಿಂತೀರಿ, ಯಾರು ಶೆರೆ ಕುಡಿತೀರಿ, ಆ ಯಾರು ಮಾಡಬಾರ್ದನ್ನ ಮಾಡ್ತೀರಿ, ನಿಮ್ಮಲ್ಲಿ ಏನೇ ಕೆಟ್ಟ ಚಟ ಇದ್ರು ನಮ್ಮ ಜೋಳಿಗ್ಯಾಗ ಹಾಕ್ರಿ ಅಂತ ತಿಳ್ಕೊಂಡು ನಿಮ್ಮ ಚಟಗಳನ್ನ ನಮ್ಮ ಜೋಳಿಗ್ಯಾಗ ಹಾಕೊಳಕ್ ಬರ್ತೀವಿ ಹೊರತು ಮತ್ತೆ ಯಾವ ಕಾರಣಕ್ಕಾಗಿಯೂ ಕೂಡ ನಿಮ್ಮ ಊರಿಗೆ ನಾವು ಬರುವುದಿಲ್ಲ. ನಮ್ಮ ಉದ್ದೇಶ ಏನು ಅಂತಂದ್ರ, ಬಸವಣ್ಣ ಏನ್ ಹೇಳ್ಯಾನ? ದೇಹವೇ ದೇಗುಲ. ಏನ್ ಹೇಳ್ಯಾರಿ ಬಸವಣ್ಣವರು? ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ ಅಂತ ಹೇಳ್ಯಾರ. ನಮ್ಮ ದೇಹ ಅಂತಂದ್ರ ದೇವಸ್ಥಾನದಷ್ಟು ಪವಿತ್ರ ಅದು. ಇವತ್ತು ನಾವೇನ್ ಮಾಡಕತ್ತೀವಿ? ತಂಬಾಕ್ ಹಾಕಿ, ಗುಟ್ಕಾ ಹಾಕಿ, ಬೀಡಿ ಸೇದಿ, ಸಿಗರೇಟ್ ಸೇದಿ, ಗಾಂಜಾ ಸೇದಿ ನಮ್ಮ ಶರೀರ ನಾವು ಹಾಳು ಮಾಡ್ಕೊಳಕತ್ತೀವಿ. ಅದಕ್ಕೆ ಶರೀರ ಅನ್ನೋದು ಬಹಳ ಪವಿತ್ರ ವಸ್ತು ಅದರಪ್ಪ. ಆ ಶರೀರ ಅನ್ನೋದು ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ, ಅದಕ್ಕ ತಿಪ್ಪಿ ಮಾಡಕ್ ಹೋಗ್ಬೇಡ್ರಿ, ಅದನ್ನ ದೇವಸ್ಥಾನದಿಂದ ಪವಿತ್ರವಾಗಿ ಇಟ್ಕೊಳ್ರಿ ಅಂತ ತಿಳ್ಕೊಂಡು ನಿಮ್ಮ ಚಟಗಳನ್ನು ನಾವು ನಮ್ಮ ಜೋಳಿಗ್ಯಾಗ ಬೇಡಾಕ ಬರಾಕತ್ತೀವಿ ಹೊರತು ಮತ್ತೆ ಯಾವ ಉದ್ದೇಶಕ್ಕಾಗಿಯೂ ಕೂಡ ನಿಮ್ಮ ಊರಿಗೆ ಬರುವುದಿಲ್ಲ. ಒಂದು ಧರ್ಮ ಪ್ರಸಾರ, ಇನ್ನೊಂದು ನಿಮ್ಮ ವ್ಯಸನಗಳನ್ನ ನಮ್ಮ ಜೋಳಿಗೆಯೊಳಗೆ ಹಾಕೊಳ್ಳೋದು. ಇವೆರಡು ಉದ್ದೇಶ ಇಟ್ಟುಕೊಂಡು ಒಬ್ರಲ್ಲ ಇಬ್ರಲ್ಲ ನಾವು ಎಂಟತ್ತು ಮಂದಿ ಸ್ವಾಮಿಗಳು ಬರ್ತೀವಿ. ನೀವಿದ್ರ ಅಪ್ಪವ್ರಂದ್ರು ಗಡಿಗೌಡು ಅಪ್ಪಗಳು, ಏ ಅದ್ದೂರಿ ಮಾಡ್ಬೇಕು ನೋಡು, ಅದ್ದೂರಿ ಮಾಡ್ಬೇಕು ನೋಡ್ಬೇಕು ಅಂತ ಒಂದ್ ಬಿಟ್ಟು ಎರಡು ಸಲ ಹೇಳ್ತಿದ್ರು ಅವರು. ಕಾರಣ ಏನು? ಅದ್ದೂರಿ ಈ ಶಬ್ದದ ಅರ್ಥ ಏನು ಅಂತಂದ್ರ, ನೀವು ಮಾಡೋ ಕಾರ್ಯಕ್ರಮ ಊರು ಮಂದಿಗೆಲ್ಲ ಗೊತ್ತಾಗಬೇಕು, ಇದಕ್ಕೆ ಅದ್ದೂರಿ ಅಂತಾರ.
ಊರ್ ಮಂದಿಗೆ ಯಾಕೆ ಗೊತ್ತಾಗಬೇಕು? ಯಾಕೆ ಬಸವ ಪುರಾಣ ಕೇಳಬೇಕು? ಬಸವ ಪುರಾಣದಾಗ ಯಾವ ವಿಚಾರ ಬರ್ತವ? ಒಬ್ರು ಬಿಟ್ಟು ಕರಿಲಾರ್ದ ಇಪ್ಪತ್ತು ಮಂದಿ ಸ್ವಾಮಿಗಳು ಬಂದಾರ, ಯಾಕೆ ಬಂದಾರ ಅನ್ನೋದು ಇಡೀ ಊರ್ ಮಂದಿಗೆ ಗೊತ್ತಾಗ್ಬೇಕು. ಅದಕ್ಕೆ ಅವ್ರು ಅದ್ದೂರಿ ಅದ್ದೂರಿ ಅಂತ ಶಬ್ದಗಳನ್ನ ಪ್ರಯೋಗ ಮಾಡಿದ್ರು. ಅದ್ದೂರಿ ಅಂತಂದ್ರ ಬ್ಯಾಂಡ, ಬಾಜಿ, ಪಟಾಕ್ಷಿ ಅದು ಇದು ಅಂತಲ್ಲ. ಅದ್ದೂರಿ ಅಂತಂದ್ರೆ ಏನು? ಊರಾಗಿರ್ತಕ್ಕಂಥ ಸಣ್ಣ ಮಕ್ಕಳು ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಅಲ್ಲಿ ಸ್ವಾಗತ ಮಾಡಕ್ ಬರಬೇಕು. ಸ್ವಾಗತ ಮಾಡಕ್ ಬಂದು ಎಲ್ಲಿ ನೀವು ಕಾರ್ಯಕ್ರಮ ಮಾಡ್ತೀರಿ? ನಾ ಸ್ವಲ್ಪ ಹೇಳದ ಕಡೆ ಲಕ್ಷ್ಯ ಕೊಡ್ರಪ್ಪ, ಅವ್ರ ಜನ ಹಂಗ ಬರ್ತಿರ್ತಾರ, ಅವ್ರು ನಮ್ಮ ಜೊತೆಗೆ ಜಾಯಿನ್ ಆಗ್ತಾರ. ನಾ ಹೇಳಿದ್ದಟ್ಟು ನೀವು ತಲೆಯಾಗಿಟ್ಕೊಳ್ರಿ. ಅಜ್ಜಾರ್ ಏನಂದ್ರು, ನಿಮ್ಮ ಊರಿಗೆ ನಾವು ಬಂದ ಕೂಡ್ಲೇನೆ ಒಂದು ಟೈಮ್ ಕೊಟ್ಟಿರ್ತೀವಿ, ಇಷ್ಟು ಗಂಟೆಗೆ ನಿಮ್ಮ ಊರಿಗೆ ಬಂದಿರ್ತೀವಿ ಮತ್ತು ಇಷ್ಟು ತಾರೀಕಿಗೆ ಬರ್ತೀವಿ ಅಂತ ತಿಳ್ಕೊಂಡು ಒಂದು ತಿಂಗಳು ಮೊದಲ ಹೇಳ್ತೀವಿ ನಾವು. ಒಂದು ತಿಂಗಳು ಮೊದಲ ನಿಮ್ಮ ಊರಿಗೆ ಇಷ್ಟನೇ ತಾರೀಕಿಗೆ ಇಷ್ಟು ಗಂಟೆಗೆ ಬರ್ತೀವಿ ಅಂತ ತಿಳ್ಕೊಂಡು ನಾವು ಹೇಳ್ತೀವಿ. ಆವಾಗ ನೀವೇನ್ ಮಾಡ್ಬೇಕು? ನಾಲ್ಕು ದಿವ್ಸ ಮೊದಲ ಊರಾಗ ಡಂಗರ ಹೊಡೆದು ಜಾಗಟಿ ಹೊಡೆದು ಇಂಥ ತಾರೀಕಿನ ದಿವ್ಸ ನಮ್ಮ ಊರಾಗ ಸಂಚಾರಿ ಬಸವ ಪುರಾಣ ಅದ, ಇಂತಿಂತ ಅಪ್ಪಗಳು ಬರಾಕತ್ತಾರ, ಎಲ್ಲಾ ಹೆಣ್ಮಕ್ಳು ಕುಂಭ ಕಳಸ್ ತಗೊಂಡು ಬರಬೇಕು, ಊರಾಗಿರ್ತಕ್ಕಂಥ ಎಲ್ಲಾ ಜಾತಿ ಧರ್ಮದವರು ಅಪ್ಪಗಳನ್ನ ಸ್ವಾಗತ ಮಾಡಕ್ ಬರಬೇಕು. ಮತ್ತು ಸ್ವಾಗತ ಮಾಡಿದ ನಂತರ ಇಂಥ ಗುಡ್ಯಾಗ ಅಥವಾ ಇಂಥ ಕಲ್ಯಾಣ ಮಂಟಪದೊಳಗ ಮತ್ತು ಬಸವ ಪುರಾಣ ಅದ, ಬಸವ ಪುರಾಣ ಕೇಳಾಕ ಎಲ್ಲರೂ ಬರಬೇಕು ಅಂತ ತಿಳ್ಕೊಂಡು ನೀವು ಪ್ರಚಾರ ಮಾಡಬೇಕು. ಪ್ರಚಾರ ಮಾಡಿ ಆ ಟೈಮಿಗೆ ನೀವು ಕರೆಕ್ಟ್ ನಾವು ಹೇಳಿದ ಟೈಮಿಗೆ ಬರ್ತೀವಿ. ನಾವು ಏನ್ ಮಾಡ್ತೀವಿ ಅಂತಂದ್ರೆ ಬಸವ ಬಸವ ಅನ್ಕೊಂತ ನಾವು ನೀವು ಕೂಡಿ ಭಜನೆ ಮಾಡ್ಕೊಂತ ಅಲ್ಲಿ ಊರಾಗೆಲ್ಲ ಆ ಪಾದಯಾತ್ರ ಮಾಡಿ ದೇವಸ್ಥಾನಕ್ಕೆ ಬರ್ತೀವಿ. ಸಂಚಾರಿ ಬಸವ ಪುರಾಣ ಗಡಿಗೌಡ ಅಪ್ಪಗಳು ನಡೆಸಿಕೊಡ್ತಾರ. ಪುರಾಣ ಮುಗಿದ ಕೂಡ್ಲೇನೆ ಏನ್ ಮಾಡ್ತೀವಿ ಅಂತಂದ್ರ ಎಲ್ಲರಿಗೂ ಕೊಳ್ಳಾಗ ರುದ್ರಾಕ್ಷಿ ಧಾರಣೆ. ಏನ್ರಪ್ಪ, ಎಲ್ಲರ ಕೊಳ್ಳಾಗ ರುದ್ರಾಕ್ಷಿ ಧಾರಣೆ. ಮತ್ತು ನಾವು ಬೀದಿ ಬೀದಿಗಳಲ್ಲಿ ಜೋಳ ಜೋಳಿಗೆ ಹಾಕ್ತಿವಿ. ಏನೇ ವ್ಯಸನಗಳಿದ್ರು ನಮ್ಮ ಜೋಳಿಗ್ಯಾಗ ಹಾಕ್ರಪ್ಪ, ನಮ್ಮ ಜೋಳಿಗ್ಯಾಗ ಹಾಕ್ರಪ್ಪ ಅಂತ. ಅದಕ್ಕೆ ನಮ್ಮ ಜೋಳಿಗೆಯೊಳಗ ನಿಮ್ಮ ವ್ಯಸನಗಳನ್ನು ಹಾಕಬೇಕು. ಇದು ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ಮತ್ತು ಇನ್ನೊಂದೇನು ಅಂತಂದ್ರ, ಎಲ್ಲ ಊರಾಗ ಸಂಚಾರಿ ಬಸವ ಪುರಾಣ ಆತು. ಆದ ಮಾರನೇ ದಿವ್ಸನೇ ಹ್ಯಾಡ್ಗಿ ಒಳಗ ಇದೇ ಜಗದೊಳಗ ಇಲ್ಲಿ ಸ್ಥಿರ ಬಸವ ಪುರಾಣ ನಡೀತದ. ಎಷ್ಟು ದಿವಸ ನಡೀತದ ಅಂತಂದ್ರ ಇಪ್ಪತ್ತೊಂದು ದಿವಸ ಬಸವ ಪುರಾಣ ನಡೀತದ. ಈ ಇಪ್ಪತ್ತೊಂದು ದಿವಸ ಬಸವ ಪುರಾಣಕ್ಕ ಅನೇಕ ಜನ ಸ್ವಾಮಿಗಳು ಬರ್ತಾರ, ದೊಡ್ಡ ದೊಡ್ಡ ಸ್ವಾಮಿಗಳು ಬರ್ತಾರ, ಜಗದ್ಗುರುಗಳು ಬರ್ತಾರ, ಮಹಾ ಜಗದ್ಗುರುಗಳು ಬರ್ತಾರ. ಅವರು ಆ ಬಸವ ಪುರಾಣ ಕೇಳಾಕು ಬಂದಿರ್ತಾರ, ನಮ್ಮನ್ನು ನೋಡಾಕು ಬಂದಿರ್ತಾರ, ಅವರು ಉಪದೇಶ ಮಾಡಾಕು ಬಂದಿರ್ತಾರ. ಹಿಂಗಾಗಿ ನೀವೇನ್ ಮಾಡ್ಬೇಕು ಅಂತಂದ್ರ ನಿಮ್ಮ ಊರ್ ವತಿಯಿಂದ ನೀವೆಲ್ಲರೂ ಏನ್ ಮಾಡ್ಬೇಕು, ಚಕಡಿ ಬಂಡಿ ಕಟ್ಕೊಂಡು ಅಥವಾ ಟ್ರ್ಯಾಕ್ಟರ್ ಕಟ್ಕೊಂಡು ನಿಮ್ಗೆ ಯಾವ್ದು ವಾಹನ ಅನುಕೂಲ ಐತಿ ಆ ವಾಹನಗಳನ್ನು ತೆಗೆದುಕೊಂಡು ನೀವು ಬಸವ ಪುರಾಣ ಕೇಳಾಕ ಬರಬೇಕು. ಇಪ್ಪತ್ತೊಂದು ದಿವಸ ಬಂದ್ರಿ ಅಂತಂದ್ರೆ ನಿಮ್ ಜನ್ಮ ಧನ್ಯ ಆತು. ಇದಕ್ಕಿಂತ ಹೆಚ್ಚಿಂದೇನು ನಾ ಹೇಳೋದಿಲ್ಲ.
ಯಾಕೆ ಬಸವ ಪುರಾಣ ಅಂತಂದ್ರ ಅದು ಪುಣ್ಯವಂತರಿಗೆ ಮಾತ್ರ ಸಿಗುದು ಬಸವ ಪುರಾಣ, ಎಲ್ಲರಿಗೂ ಸಿಗುದಿಲ್ಲ. ತಂಗಿ, ನಾನು ನಿಮಗ್ ಕೇಳ್ತೀನಿ, ಕಿರಾಣಿ ಅಂಗಡಿಗೆ ಯಾರು ಹೋಗ್ತಾರೇವ? ಕಿರಾಣಿ ವಸ್ತು ಬೇಕಾದವರು. ಬಟ್ಟೆ ಅಂಗಡಿಗೆ ಯಾರು ಹೋಗ್ತಾರ? ಬಟ್ಟೆ ಬೇಕಾದವರು. ಪಾತ್ರೆ ಅಂಗಡಿಗೆ ಯಾರು ಹೋಗ್ತಾರ? ಪಾತ್ರೆ ಬೇಕಾದವರು. ಬಂಗಾರ ಅಂಗಡಿಗೆ ಎಲ್ಲರೂ ಹೋಗಾಕ್ ಬರ್ತದೇನು? ಬಂಗಾರ ತಗೊಳ್ಳೋ ಯೋಗ್ಯತಾ ಇದ್ದವರು ಹೆಂಗ ಬಂಗಾರ ಅಂಗಡಿಗೆ ಹೋಗ್ತಾರೋ, ಬಸವ ಪುರಾಣ ಕೇಳು ಯೋಗ್ಯತಾ ಇದ್ದವ್ರು ಮಾತ್ರ ಬಸವ ಪುರಾಣ. ಎಲ್ಲರಿಗೂ ಸಿಗುದಿಲ್ಲ ಅದು, ಪುಣ್ಯವಂತರಿಗೆ ಮಾತ್ರ ಸಿಗತಕ್ಕಂಥದ್ದು ಬಸವ ಪುರಾಣ. ಅದಕ್ಕೆ ನಿಮ್ಮೂರಾಗ ಯಾವಾಗ ಬಸವ ಪುರಾಣ ನಡೀತದ ಪ್ರತಿಯೊಬ್ಬರು ಭಾಗವಹಿಸಬೇಕು. ಇಲ್ಲಿ ಯಾವಾಗ ಬಸವ ಪುರಾಣ ನಡೀತದ ಅವಾಗ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಮಂದಿನ ಕರ್ಕೊಂಡು ಬಂದು ಬಸವ ಪುರಾಣ ಕೇಳುವ ಭಾಗ್ಯ ಮತ್ತು ಕೇಳಿಸುವ ಭಾಗ್ಯ ನೀವೆಲ್ಲರೂ ಕೂಡ ಪಡ್ಕೊಳ್ಬೇಕು ಎಂಬತಕ್ಕಂಥ ಒಂದು ವಿಚಾರ ಈ ಸಂದರ್ಭದಲ್ಲಿ ಹೇಳ್ತಾ, ಹಳ್ಳಿ ಮಂದಿ ಗೊತ್ತಾತಲ್ರಪ್ಪ? ಮತ್ತೇನ್ರಿ ಡೌಟ್ ಐತೇನು? ನಿಮ್ಮನ್ನ ಯಾವ ಕಾರಣಕ್ಕಾಗಿ ಕರೆದೀವಿ ಮತ್ತು ನೀವು ಅಲ್ಲಿ ಏನೇನು ತಯಾರಿ ಮಾಡ್ಕೋಬೇಕು ಎಲ್ಲ ಗೊತ್ತಾತಲ್ರಪ್ಪ? ಮತ್ತೇನ್ರ ಸಂಶಯ ಐತೇನು ಹೇಳ್ರಿ. ಹಂಗೇನ್ರ ಇದ್ರ ಕೇಳ್ರಿ, ನಾವು ಹೇಳ್ತೀವಿ. ನಾವು ಕೇಳ್ಬೇಕಂತೀವಿ, ನಮ್ಗೆ ಕೇಳೋದಾಗ್ಲಿಲ್ಲ ಅಂತೇಳಿ ಯಾರು ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ. ಏನೇ ಡೌಟ್ಸ್ ಇದ್ರ ಕೇಳ್ರಿ, ನಾನು ಹೇಳ್ತೀನಿ. ಗೊತ್ತಾತಲ್ರಿಪ್ಪ? ನಿಮ್ಮ ಊರಿಗೆ ಬರ್ಬೇಕಾದ್ರೆ ನಾವು ಮೊದಲೇ ತಿಳಿಸಿರ್ತೀವಿ, ಒಂದ್ ಕಡೆಯಿಂದ ನಮಗೆ ಸ್ವಾಗತ ಮಾಡ್ಕೋಬೇಕು, ಅದನ್ನ ಭಜನಾ ಮುಖಾಂತರ ನಿಮ್ಮ ಊರಾಗ ಬೀದಿ ಬೀದಿಯೊಳಗೆ ಸಂಚಾರ ಮಾಡ್ಬೇಕು. ನೀವು ಯಾವ ಕಲ್ಯಾಣ ಮಂಟಪ ಅಂತೀರಿ, ಯಾವ ದೇವಸ್ಥಾನ ಅಂತೀರಿ, ಅಲ್ಲಿ ಹೋಗಿ ಒಂದು ದಿವಸದ ಬಸವ ಪುರಾಣ ಆಗ್ತದ. ಬಸವ ಪುರಾಣ ಮುಗಿದ ಕೂಡ್ಲೇನೆ ಎಲ್ಲರಿಗೆ ರುದ್ರಾಕ್ಷಿ ಧಾರಣೆ ಆಗ್ತದ. ಇದು ಇಷ್ಟು ಮಾಡಿದ್ರೆ ನಿಮ್ಮ ಊರನ್ ಕೆಲಸ ಮುಗೀತು. ಮುಂದಿನ ಕೆಲಸ ಏನು ಅಂತಂದ್ರೆ, ಅಲ್ಲಿ ಬಸವ ಪುರಾಣಕ್ಕೆ ಬಂದಾಗ ಹೇಳ್ತಾರ ಅಜ್ಜಾರು, ನೀವೆಲ್ಲರೂ ಅಲ್ಲಿ ಬಸವ ಪುರಾಣ ಕ್ಯಾಡ್ಗಿ ಕೇಳಾಕ್ ಬರ್ಬೇಕಪ್ಪ, ನೀವು ಅನುಕೂಲ ಮಾಡ್ಕೊಂಡು ಅಂತ ಅವ್ರು ಹೇಳಿರ್ತಾರ. ಅದು ಆತು. ಈಗ ಇನ್ನೊಂದು ಪ್ರಶ್ನೆ ಏನು ಅಂತಂದ್ರ, ಅಪ್ಪವ್ರ ಈಗ ಗಡಿಗೌಡ ಅಪ್ಪವರು ಹೇಳಿದ್ರು, ನೀವು ಹೇಳಿದ್ರಿ, ಇಷ್ಟೆಲ್ಲ ನೀವು ಯಾಕೆ ಇಟ್ಕೊಂಡಿರಿ? ಹೌದಲ್ಲ? ಯಾವುದೇ ಒಂದು ಕಾರ್ಯ ಮಾಡ್ಬೇಕಾಗಿತ್ತು ಅಂತಂದ್ರ ಅದ್ರ ಹಿಂದ ಕಾರಣ ಅಂತ ಇರ್ತದ, ಹೌದಲ್ರಿಪ್ಪ? ಈಗ ನಿಮ್ಮ ಮಕ್ಕಳು ಮದ್ವಿ ಮಾಡ್ತೀರಿ, ಮದ್ವಿ ಅನ್ನೋದೊಂದು ಕಾರ್ಯ, ಕಾರಣ ಏನು? ಮುಂದೆ ಅವ್ರ ಗಂಡ ಹೆಂಡತಿ ಚಲೋ ಬಾಳ್ಲಿ ಬದುಕ್ಲಿ ಅನ್ನೋದೊಂದು ಕಾರಣ ಇರ್ತದ. ಹಂಗ ಇಲ್ಲಿ ನಾವು ಅಪ್ಪವ್ರದೊಂದು ಕಾರ್ಯ ಮಾಡಕತ್ತೀವಿ, ಅದ್ರ ಹಿಂದಿನ ಕಾರಣ ಏನು ಅಂತಂದ್ರ, ಅಪ್ಪವರು ಎಷ್ಟು ವಯಸ್ಸಾದವು ಅಂತಂದ್ರೆ ಈಗ ಅಪ್ಪವ್ರಿಗೆ ಅರವತ್ತೊಂದು ವರ್ಷ ಆತು. ಎಷ್ಟನೇ ವಯಸ್ಸಿಗೆ ಅಪ್ಪವ್ರು ಇಲ್ಲಿ ಮಠಕ್ಕಾಗಿ ಎಷ್ಟು ವರ್ಷ ಆತು ಅಂತಂದ್ರೆ ಈಗ ಮೂವತ್ ಮೂವತ್ತೈದು ವರ್ಷ ಆತು. ಈ ಊರಿಗೆ ಅಜ್ಜಾರು ಬಂದು ಮೂವತ್ತೈದು ವರ್ಷ ಆತು. ಅವ್ರು ಬಂದಾಗ ಈ ಮಠ ಹೆಂಗಿತ್ತು ಅನ್ನೋದು ಬಹುತೇಕ ನಿಮ್ಗೆಲ್ಲರಿಗೂ ಕೂಡ ಗೊತ್ತದ, ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ. ಅವರು ಮಠ ಕಟ್ಟುವುದಕ್ಕಿಂತಲೂ, ಮಠ ಅಂತೂ ಎಟ್ಟು ಬೇಕಟ್ಟು ಕಟ್ಟ್ಯಾರ, ಆ ಮಾತು ಬೇರೆ. ಮಠ ಕಟ್ಟುವುದಕ್ಕಿಂತಲೂ ಇವತ್ತು ಬಡವರ ಬರ್ಲಿ, ಆ ಶ್ರೀಮಂತರ ಬರ್ಲಿ, ದೀನ ದಲಿತರ ಬರ್ಲಿ, ಯಾರೇ ಬರ್ಲಿ, ಎಂಥವರ ಬರ್ಲಿ, ಒಂದಲ್ಲ ಎರಡಲ್ಲ ನಾನಾ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡು ಇಲ್ಲಿ ತನಕ ಬಂದಾರ. ಬಂದಿರ್ತಕ್ಕಂಥವ್ರಿಗೆ ಏನನ್ನೂ ಕೂಡ ವಿಚಾರ ಮಾಡದೆ ಪಾಪ ಕಷ್ಟದಿಂದ ಬಂದಾರ, ನಾ ಏನಾದ್ರೂ ಸಹಾಯ ಮಾಡಬೇಕು ಅಂತ ತಿಳ್ಕೊಂಡು ಯಾವುದೇ ಜಾತಿ ಭೇದ ಭಾವ ಮಾಡ್ಲಾರ್ದಂಗ ತಮ್ಮ ಮಕ್ಕಳನ್ನ ಅವರನ್ನ ಕಂಡು ಅವರ ಎಲ್ಲಾ ರೀತಿಯ ಕಷ್ಟಗಳನ್ನ ನಿವಾರಣೆ ಮಾಡಾಕತ್ತು ವರ್ಷ ಅಲ್ಲ ಎರಡು ವರ್ಷ ಅಲ್ಲ, ಸುಮಾರು ಮೂವತ್ತೈದು ವರ್ಷ ಆತು. ಒಬ್ಬ ಸ್ವಾಮಿ ಕರ್ತವ್ಯ ಏನು ಅಂತಂದ್ರ ಸಮಾಜಕ್ಕೆ ಸ್ಪಂದನ ಮಾಡುವುದು, ಸಮಾಜದ ಕಷ್ಟ ಸುಖಗಳಿಗೆ ದುಃಖ ದುಮ್ಮಾನಗಳಿಗೆ ಆಗೋದು, ಅದು ಒಬ್ಬ ಸ್ವಾಮಿಯ ಕರ್ತವ್ಯ ಇರ್ತದ. ಈ ನಿಟ್ಟಿನೊಳಗ ಮೂವತ್ತೈದು ವರ್ಷದಿಂದ ಈ ಮಠದ ಸೇವಾ ಮಾಡುವುದ್ರ ಜೊತೆಗೆ ಈ ಎಲ್ಲಾ ಸಮಾಜದ ಸೇವಾ ಮಾಡ್ಕೊಂತ ನಿಮ್ಮ ಅಜ್ಜಾರು ಬಂದಾರ. ಅವರು ನೋಡಾಕ ಬಹಳ ಸಾದಾ ಸೀದಾ ಅದಾರ, ಆದ್ರೆ ಬಹಳ ಪೂಜಾವಂತರು, ಬಹಳ ತಪಸ್ವಿಗಳದಾರ, ಬಹಳ ಯೋಗನಿಷ್ಠರದಾರ ಅವ್ರು. ಆ ಯಾವಾಗಲೂ ಬರೇ ಪೂಜಾ ಜಪ ತಪ ಅನುಷ್ಠಾನದಾಗ ಇರ್ತಾರ. ಮತ್ ಪೂಜಾ ಜಪ ತಪ ಅನುಷ್ಠಾನದಾಗ ಇದ್ದವರಿಗೆ ಮಾತ್ರ ಈ ಚೀಟಿ ಚಿಪಾಟಿ ಮಾಡಾಕ ಬರ್ತೈತೆ ಹೊರತು ಆ ಮತ್ ಬೇರೆ ಯಾರಿಗೆ ಬರೋದಿಲ್ಲ. ಯಾಕಂತಂದ್ರೆ ಅದಕ್ಕೆ ಸಿದ್ಧಿ ಸಾಧನ ಮಾಡ್ಕೋಬೇಕಾಗ್ತದ. ಚೀಟಿ ಚಿಪಾಟಿ ಮಾಡ್ಬೇಕಾಗಿತ್ತು ಅಂತಂದ್ರ ಸಿದ್ಧಿ ಸಾಧನ ಮಾಡ್ಕೋಬೇಕಾಗ್ತದ. ಅದು ಮಾಡ್ಕೊಂಡಾರ ಅಂತ ತಿಳ್ಕೊಂಡು ಇವತ್ತ ಇವತ್ತು ಎಂಥೆಂಥವ್ರು ಬರ್ತಾರ ಅಂಥವ್ರ ಒಂದು ಕಷ್ಟಗಳನ್ನ ನಿವಾರಣೆ ಅವ್ರು ಯಾವ ರೀತಿಯಾಗಿ ಮಾಡ್ಯಾರ ಅನ್ನೋದು ನಾವು ಹೇಳೋದು ಬೇಕಾಗಿಲ್ಲ. ಯಾಕೆ ನಾವು ಉಪ್ಪಿನ ಬೆಟಗೇರಿ ಧಾರವಾಡ ಅಲ್ಲಿಯವರು, ನೀವಿಲ್ಲೇ ಪಕ್ಕದಾಗಿರೋರು, ನಮಗಿಂತಲೂ ನಿಮ್ಮ ಸ್ವಾಮಿಗಳ ಬಗ್ಗೆ ನಿಮಗೆ ಬಹಳ ಗೊತ್ತದ. ಅದಕ್ಕ ಅವರು ಈ ಮಠಕ್ಕ ಆಗಿ ಮೂವತ್ತೈದು ವರ್ಷ ಆತು, ಈಗ ಅವರಿಗೆ ಅರವತ್ತೊಂದು ವರ್ಷ ಆತು. ಹಿಂಗಾಗಿ ಅವ್ರ ಷಷ್ಠಬ್ದಿ ಪೂರ್ತಿ ಸಮಾರಂಭ ಮೂವತ್ತೈದನೇ ವರ್ಷದ ಹುಟ್ಟುಹಬ್ಬ ಒಂದು ಕಾರ್ಯಕ್ರಮ ಒಂದು ಆದ್ರ, ಇನ್ನೊಂದೇನು ಅಂತಂದ್ರ ಗುಡ್ಡದ ಬಸವ ಸ್ವಾಮಿಗಳು ಯಾರಿಗೆ ಗೊತ್ತಿಲ್ಲ ಹೇಳ್ರಿ ಈ ಭಾಗದೊಳಗ. ಮೊದಲು ಅವರಿಗೆ ಬಸವರಾಜೇಂದ್ರ ಸ್ವಾಮಿಗಳು ಅಂತ ಕರಿತಿದ್ರು. ಯಾವಾಗ ಇಲ್ಲಿ ಭೀಮನ ಗುಡ್ಡ ಭೀಮನ ಗುಡ್ಡ ಅಂತ ಬರ್ತದ, ಆ ಭೀಮನ ಗುಡ್ಡದೊಳಗ ಬಹಳ ಕಠೋರ ತಪಸ್ಸು ಮಾಡ್ತಾರ ಹನ್ನೊಂದು ವರ್ಷಗಟ್ಲೆ ಅವ್ರು. ಕಠೋರವ ಏನ್ರಿ ಹದಿನಾಲ್ಕು ವರ್ಷ ನೋಡ್ರಿ, ವರ್ಷ ಅಲ್ಲ ಸುಮ್ಮ ಒಂದು ಜಾಗದೊಳಗ ಒಂದು ತಾಸು ಕುಂಡ್ರಕ್ ಆಗೋದಿಲ್ಲ ನಮಗ. ಏನ್ರಿಪ್ಪ ಹದಿನಾಲ್ಕು ವರ್ಷ ಭೀಮನ ಗುಡ್ಡದೊಳಗ ತಪಸ್ಸು ಮಾಡಿ ಏನ್ ಮಾಡ್ಕೊಂಡ್ರು ಅಂತಂದ್ರ ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಂಡವರು ಗುಡ್ಡದ ಬಸವ ಸ್ವಾಮಿಗಳು. ಅಂತಿಂತವ್ರಲ್ಲ, ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಂಡವ್ರು ಅವ್ರು ಹದಿನಾಲ್ಕು ವರ್ಷ ತಪಸ್ಸು ಮಾಡಿ. ಇನ್ನ ಅವರ ಒಂದು ಆ ಲಿಂಗೈಕ್ಯರಾಗಿ ಅರವತ್ತೊಂದು ವರ್ಷ ಆತ್ ನೋಡ್ರಿ. ಗುಡ್ಡದ ಬಸವ ಮುತ್ತೆಯವರು ಲಿಂಗೈಕ್ಯರಾಗಿ ಅರವತ್ತೊಂದು ವರ್ಷ ಆತು. ಅದಕ್ಕೆ ಅವರು ಪುಣ್ಯ ಸ್ಮರಣೋತ್ಸವ ಮಾಡ್ಬೇಕಾಗ್ಯದ. ಇಲ್ಲಿ ರಾಚಾರೂಢರು ಅಂತ ತಿಳ್ಕೊಂಡು ಅವರು ಕೂಡ ಬಹಳ ದೊಡ್ಡ ತಪಸ್ವಿಗಳಿದ್ರು, ಶಿವಯೋಗಿಗಳಿದ್ರು. ಅವ್ರದ್ದು ಒಂದು ಪುಣ್ಯ ಸ್ಮರಣೋತ್ಸವ ಮಾಡ್ಬೇಕಾಗ್ಯದ. ಅಪ್ಪವ್ರು ಬರೋಕ್ಕಿಂತ ಮುಂಚೆ ಧರ್ಮಣ್ಣ ಸಾಧು ಅಂತ ಇದ್ರು, ನೀವೆಲ್ಲರೂ ನೋಡಿರಿ, ಅವ್ರದ್ದು ಕೂಡ ಪುಣ್ಯ ಸ್ಮರಣೋತ್ಸವ ಮಾಡ್ಬೇಕಾಗ್ಯದ. ಹಿಂಗ ಹತ್ತು ಹಲವಾರು ಕಾರ್ಯಕ್ರಮ ಇಟ್ಕೊಂಡು ಈ ಬಸವ ಪುರಾಣ ಅಂತ ಇಟ್ಟಾದ.
ಈಗ ಬಸವ ಪುರಾಣ ಇಡ್ತಕ್ಕಂಥ ಉದ್ದೇಶ ಏನು ಅಂತಂದ್ರ, ಮೂರು ಪ್ರಮುಖವಾಗಿರ್ತಕ್ಕಂಥ ಕಾರಣಗಳನ್ನ ಇಟ್ಕೊಂಡು ಈ ಬಸವ ಪುರಾಣವನ್ನ ಇಟ್ಕೊಂಡದ. ಹೀಗಾಗಿ ಈ ನಾಡಿನ ತುಂಬೆಲ್ಲ ಇರ್ತಕ್ಕಂಥ ನೀವೆಲ್ಲರೂ ಈ ಪ್ರತಿಯೊಂದು ಕಾರ್ಯಕ್ಕ ನೀವು ಸ್ಪಂದಿಸ್ತೀರಿ ಎಂಬತಕ್ಕಂಥ ಒಂದು ಆತ್ಮವಿಶ್ವಾಸದಿಂದ ಇವತ್ತು ನಮಗಂತೂ ಬಹಳ ಖುಷಿ ಅನ್ಸಕತ್ತದ. ಯಾಕಂತಂದ್ರೆ ಇನ್ನ ಕಾರ್ಯಕ್ರಮ ದೂರದ, ನಾವೆಲ್ಲರೂ ಕೂಡ ಪಾಪ ಅವ್ರು ಬಂದವರೆಲ್ಲ ಅಪ್ಪವ್ರು ಒಂದ್ ದಿವ್ಸ ನಾವು ನಡೆಸ್ಕೊಡ್ತೀವ್ರಿ, ನಾವು ನಡೆಸ್ಕೊಡ್ತೀವ್ರಿ ಅನ್ನೋದು ನಿಮ್ಮ ಹುರುಪು ಹುಮ್ಮಸ್ಸು ನೋಡಿ ನಿಮಗೆ ಎಷ್ಟು ಆನಂದ ಆಗೈತೋ ಗೊತ್ತಿಲ್ಲ. ಇಲ್ಲಿ ಮ್ಯಾಲ ವೇದಿಕೆ ಮ್ಯಾಲ ನಾವೇನು ಸ್ವಾಮಿಗಳು ಕುಂತೀವಲ್ಲ, ಹಂಡೆ ಹಾಲು ಕುಡ್ದಟ್ಟು ಖುಷಿ ಆಗ್ಯದ ನೋಡ್ರಿ ನಮಗ್. ಯಾಕಂತಂದ್ರ ಇದು ನಮ್ಮ ಸಮಾಜದೊಳಗೆ ಬೇಕಾಗ್ಯದ. ನಮ್ಮ ಧರ್ಮ ಜಾಗೃತಿ ನಾವ ಮಾಡ್ಲಿಲ್ಲ ಅಂತಂದ್ರ ಮತ್ತಾರು ಮಾಡೋರದಾರ್ಯಪ್ಪ? ಈಗೆಲ್ಲ ಟಿವಿ ಯುಗ ಬಂದದ, ಕಂಪ್ಯೂಟರ್ ಯುಗ ಬಂದದ, ನಮ್ಮ ಮಕ್ಕಳು ಬೇರೆ ಬೇರೆ ಹಾದಿ ಹಿಡಿಯಾಕತ್ತಾರ. ಮತ್ತ ಮಠಾಧಿಪತಿಗಳಾದ ನಾವು ಸಹಿತ ಸುಮ್ಮ ಕೂತ್ವಿ ಅಂತಂದ್ರ ನಾಳೆ ವಿಭೂತಿ ಅನ್ನೋದು ಉಳಿಯಲ್ಲ, ಲಿಂಗ ಅನ್ನೋದು ಉಳಿಯಲ್ಲ, ರುದ್ರಾಕ್ಷಿ ಅನ್ನೋದು ಉಳಿಯಲ್ಲ, ಆ ಬಾಯಾಗ ಶಿವಶಿವ ಅನ್ನೋದು ಉಳಿಯಲ್ಲ. ಯಾಕ? ಬೇರೆ ಕಡೆನೇ ನಡೆದದ ಈ ಜಗತ್ತ. ಅದಕ್ಕೆ ನಮ್ಮ ಮಠದಾಗ ನಾವು ಸುಮ್ ಕುಂತ್ವಿ, ನಿಮ್ಮ ಮನೆಯೊಳಗ ನೀವು ಸುಮ್ ಕುಂತ್ರಿ ಅಂತಂದ್ರ ಇವತ್ತು ಧರ್ಮ ಹಾಳಾಗ್ತದ, ಸಮಾಜ ಹಾಳಾಗ್ತದ. ಅದಕ್ಕೆ ನಮ್ಮ ಕರ್ತವ್ಯ ನಾವು ಮಾಡ್ಬೇಕು, ನಿಮ್ಮ ಕರ್ತವ್ಯ ನೀವು ಮಾಡ್ಬೇಕು. ಆ ನಿಟ್ಟಿನೊಳಗ ನೀವೆಲ್ಲರೂ ಕೂಡ ಆ ಈ ಮುಂದೆ ಬರ್ತಕ್ಕಂಥ ಕಾರ್ಯಕ್ರಮಗಳಿಗೆ ತಾವು ಈಗಿನಿಂದಲೇ ನಿಮ್ಮ ನಿಮ್ಮ ಊರೊಳಗ ಹೇಳಿ, ಹಿಂಗ ಒಂದು ದಿವಸ ಅಜ್ಜಾರು ಆ ಮುತ್ತೆಯವ್ರು ಬರಾಕತ್ತಾರ, ಒಂದು ದಿವಸ ಬಸವ ಪುರಾಣ ನಡ್ಸಕತ್ತಾರ, ಅದಕ್ಕೆ ನಾವೆಲ್ಲರೂ ಸ್ಪಂದಿಸಬೇಕು ಎಂಬತಕ್ಕಂಥ ವಿಚಾರ ನಿಮ್ಮ ಊರಾಗ ತಾವು ಇವತ್ತಿನಿಂದಲೇ ತಾವು ಹೇಳಬೇಕು, ಪ್ರಚಾರ ಮಾಡಬೇಕು ಎಂಬತಕ್ಕಂಥ ಒಂದು ಮಾತು. ಇನ್ನೊಂದು ಮಾತು ಏನು ಅಂತಂದ್ರ, ನಮ್ಮ ಖ್ಯಾಡಗಿ ಗ್ರಾಮದ ಗುರು ಹಿರಿಯರು, ಅಕ್ಕ ತಂಗಿಯರು, ನನ್ನ ತಾಯಿಯಂದ್ರು ಈಗಾಗಲೇ ನೋಡ್ರಿ ಇಪ್ಪತ್ತಿಪ್ಪತ್ತೆರಡು ಊರಿನ ಮಂದಿ ಬಂದದ. ಇದು ನಾಳೆ ಬಸವ ಪುರಾಣ ನಡೀತು ಅಂತಂದ್ರೆ ಇನ್ನೂ ಇಪ್ಪತ್ತು ಹಳ್ಳಿ ಮಂದಿ ಬರ್ತದ, ನಲ್ವತ್ತರಿಂದ ಐವತ್ತು ಹಳ್ಳಿ ಮಂದಿ ಬರ್ತದ. ಅದಕ್ಕ ಅವರಿಗೆ ಬಂದ ಕೂಡಲೇ ಅವರು ಕುತ್ಕೊಳ್ಳೋ ವ್ಯವಸ್ಥೆ ಆಗಿರ್ಬೋದು, ಅವರಿಗೆ ಪ್ರಸಾದದ ವ್ಯವಸ್ಥೆ ಆಗಿರ್ಬೋದು, ಯಾವುದೇ ರೀತಿಯಿಂದ ತೊಂದರೆ ಆಗ್ಲಾರ್ದಂಗ ಮುಂಜಾಗೃತಾ ಕ್ರಮವಾಗಿ ನಾವು ಏನೇನು ಮಾಡಬೇಕು ಅನ್ನೋ ತಯಾರಿ ನಮ್ಮ ಖ್ಯಾಡಗಿ ಗ್ರಾಮದ ಎಲ್ಲಾ ಗುರು ಹಿರಿಯರು, ವಿಶೇಷವಾಗಿ ಯುವಕರು ಅದ್ರ ಬಗ್ಗೆ ವಿಚಾರ ಮಾಡಬೇಕು. ಯಾಕಂತಂದ್ರೆ ನಾ ಖ್ಯಾಡಗಿ ಗ್ರಾಮದ ಬಗ್ಗೆ ಬಹಳ ಹೆಮ್ಮೆ ಅನಿಸ್ತದ. ಕಾರ್ಯಕ್ರಮ ಇನ್ನೂ ಮೂರು ತಿಂಗಳದ, ನೀವೆಷ್ಟು ಖುಷಿ ಅಂತಂದ್ರ ಹಿಂದೆ ಒಂದು ಮೀಟಿಂಗ್ ಮಾಡಿದ್ವಿ ನಾವು, ಮತ್ತು ಕಾರ್ಯಕ್ರಮ ಹಿಂಗ್ ಮಾಡಬೇಕು ಅಂತ ಮಾಡಿವಿ ಅಂತ ತಿಳ್ಕೊಂಡು. ಅವಾಗ ಎಲ್ಲಾ ತಾಯಂದ್ರು ಮತ್ತು ನೀವು ಈ ಖ್ಯಾಡಗಿ ಗ್ರಾಮದವ್ರು ಏನಂದ್ರಿ, ಅಪ್ಪವ್ರ ದೂರ ಯಾಕ್ರಿ, ನಾಳೆ ಶ್ರಾವಣ ಬಂತು, ನಾವು ಶ್ರಾವಣದಿಂದ ಶುರು ಮಾಡ್ತೀವಿ ಅಂತ ಹೇಳಿ ನೀವು ಎಲ್ಲಾ ಒಂದು ಇಪ್ಪತ್ ಇಪ್ಪತ್ತೆರಡು ಹಳ್ಳಿ ಮಂದಿಗೆ ಒಂದು ಮಾತು ಹೇಳ್ತೀನ್ರಿಪ್ಪ. ನಮ್ಮ ಖ್ಯಾಡಗಿ ಮಂದಿ ಎಲ್ಲ ಗುರು ಹಿರಿಯರು ಮತ್ತು ಸಹೋದರ ಸಹೋದರಿಯರು, ನನ್ನ ಅಕ್ಕ ತಂಗಿಯರು ಎಷ್ಟು ಹುರುಪದಾರ ಅಂತಂದ್ರ ನಿಮಗೆ ಹೇಳಿದ್ರೆ ವಿಚಿತ್ರ ಅನಿಸ್ತದ. ಕಾರ್ಯಕ್ರಮ ಇನ್ನ ಎರಡು ಮೂರು ತಿಂಗಳದ, ಈಗಾಗಲೇ ಎಂಬತ್ತು ಲಕ್ಷ ರೂಪಾಯಿ ಅವರು ಪಟ್ಟಿ ಮಾಡ್ಯಾರ ನೋಡ್ರಿ. ಎಷ್ಟು ರೂಪಾಯಿ ರಪ್ಪ? ಎಂಬತ್ತು ಲಕ್ಷ. ಒಬ್ರು ನಾ ತುಲಾಭಾರ ಮಾಡ್ತೀನಿ ಅಂತಾರ ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟು, ಒಬ್ರು ಇಪ್ಪತ್ತೊಂದು ಸಾವಿರ ರೂಪಾಯಿ ಕೊಟ್ಟು ನಾವು ಆ ದಾಸೋಹ ಸೇವಾ ಮಾಡ್ತೀವಿ ಅಂತಾರ, ಒಬ್ರು ಐವತ್ತೊಂದು ಸಾವಿರ ಕೊಡ್ತೀನಿ ಅಂತಾರ, ಒಬ್ರು ಒಂದ್ ಲಕ್ಷ ರೂಪಾಯಿ ಅಂತಾರ. ಮೊನ್ನೆ ಹೇಳಿದ್ರು ನಮ್ಮ ಸಾವ್ಕಾರ ಎರಡು ಲಕ್ಷ ರೂಪಾಯಿ ಕೊಟ್ಟಾರಿ ಅಂತ ಹೇಳಂದ್ರು. ಹಿಂಗ ನಾ ಮುಂದ ತಾ ಮುಂದ ಅಂತ ತಿಳ್ಕೊಂಡು ಈ ಮಠದ ಕಾರ್ಯಕ್ರಮ ಮಾಡಾಕ ಎಲ್ಲರೂ ಅತ್ಯಂತ ಉತ್ಸಾಹದಿಂದ ತಯಾರಾಗ್ಯಾರ. ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಖ್ಯಾಡ್ಗಿ ಗ್ರಾಮದ ಎಲ್ಲ ಅಕ್ಕ ತಂಗಿಯರನ್ನ ಮತ್ತು ಎಲ್ಲ ಗುರು ಹಿರಿಯರನ್ನ, ಯುವಕರನ್ನ ನಾವು ಶ್ಲಾಘಿಸಬೇಕು ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಇನ್ನೊಂದೇನು ಅಂತಂದ್ರ ಈ ಕಾರ್ಯಕ್ರಮದೊಳಗ ಸಾಮೂಹಿಕ ಮದುವೆ ಮಾಡಬೇಕು ಅನ್ನೋದೊಂದು ವಿಚಾರ ಬಹಳ ಮಂದಿ ತಲೆ ಆಗದ. ಪಾಪ ಬಡವ್ರು ಇರ್ತಾರ, ಆ ಸ್ವಲ್ಪ ಅವರಿಗೆ ಮದ್ವಿ ಗಿದ್ವಿ ಮಾಡೋದು ಕಷ್ಟ ಆಗ್ತದ, ಯಾರು ಬಡವ್ರು ಅದಾರ ಅಂಥವ್ರು ಮದ್ವಿ ಮಾಡ್ಬೇಕು ಅನ್ನೋದೊಂದು ವಿಚಾರ ಬಂದದ. ಅದಕ್ಕ ಹನ್ನೊಂದು ಸಾಮೂಹಿಕ ಮದುವೆಯನ್ನ ಮಾಡಬೇಕು ಅಂತ ಅಜ್ಜಾರು ತೀರ್ಮಾನ ಮಾಡ್ಯಾರ. ನಿಮ್ಮ ನಿಮ್ಮ ಊರುಗಳಲ್ಲಿ ಅಂತ ಯಾರಾದ್ರೂ ಕೂಡ ಬಡವರು ಇದ್ರ ಅವ್ರ ಹೆಸರನ್ನ ನೋಂದಾಯಿಸ್ಬೇಕು ಎಂಬತಕ್ಕಂಥ ಒಂದು ವಿಚಾರ. ಮತ್ತೆ ಇನ್ನು ನನ್ನ ಅಕ್ಕ ತಂಗಿಯರಿಗೆ ಹೇಳೋದೇನು ಅಂತಂದ್ರ, ಸುಮಾರು ಒಂದು ಸಾವಿರದ ಒಂದು ಕುಂಭ, ಏನ್ರವ ಒಂದು ಸಾವಿರದ ಒಂದು ಕುಂಭ. ಮತ್ತೀಗ ನಿಮ್ ತಯಾರಿ ಎಲ್ಲೆಲ್ಲಿಗೆ ಬಂದದ ಅದ್ರ ಬಗ್ಗೆ ನಮಗೆ ನೀವು ಮಾಹಿತಿ ಕೊಡಬೇಕು. ಒಬ್ರಲ್ಲ ಇಬ್ರಲ್ಲ, ಐದು ಸಾವಿರದ ಒಂದು ಮುತ್ತೈದೇರಿಗೆ ಉಡಿ ತುಂಬುದು. ಅದು ಕ್ಯಾಡಗಿ ಗ್ರಾಮದವರು ಆಗಿರ್ಬೋದು, ಸುತ್ತಮುತ್ತ ಎಲ್ಲಾ ಗ್ರಾಮದ ತಾಯಂದ್ರಿಗೂ ಆಗಿರ್ಬೋದು. ಐದು ಸಾವಿರದ ಒಂದು ತಾಯಂದ್ರಿಗೆ ಉಡಿ ತುಂಬತಕ್ಕಂಥದ್ದು, ಒಂದು ಸಾವಿರದ ಒಂದು ಕುಂಭ. ಇದರ ಒಂದು ತಯಾರಿಯೊಳಗೆ ನೀವು ಏನೇನು ಕಾರ್ಯಶೀಲರಾಗಿದ್ರಿ ಎಂಬತಕ್ಕಂಥ ಒಂದು ಮಾಹಿತಿ ನಮಗೆ ಕೊಡಬೇಕು ಎಂಬತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು ಇನ್ನು ಮುಂದೆ ಆ ಇನ್ನು ಒಂದೂವರೆಯಿಂದ ಎರಡು ತಿಂಗಳ ಅಷ್ಟೇ ಆ, ನಾವು ಪತ್ರಿಕೆ ಪ್ರಿಂಟ್ ಮಾಡ್ತೀವಿ. ಇಪ್ಪತ್ತೊಂದು ದಿವಸದ ಬಸವ ಪುರಾಣ ಅಂತಂದ್ರೆ ಇಲ್ಲಿ ಖ್ಯಾಡ್ಗಿ ಒಳಗ ಇಪ್ಪತ್ತೊಂದು ದಿವಸದ ಒಂದು ಕಾರ್ಯಕ್ರಮದ ಒಂದು ಲಿಸ್ಟೇ ಬರ್ತದೆ. ಇಂಥ ಈ ನಮ್ದು ಡಿಸೆಂಬರ್ ಆ ಹನ್ನೆರಡಕ್ಕೆ ಶುರು ಆಗ್ತದೆ. ಆ ದಿವಸ ಪ್ರಾರಂಭ. ಈ ದಿವಸ ಅಜ್ಜವ್ರ ತುಲಾಭಾರ ಮಾಡೋರು ಯಾರು, ಈ ದಿವಸ ಈ ಪ್ರಸಾದ ಸೇವಾ ಮಾಡೋರು ಯಾರು ಅಂತ ತಿಳ್ಕೊಂಡು ಈಗಾಗಲೇ ಆ, ನಮ್ಮ ಖ್ಯಾಡ್ಗಿ ಗ್ರಾಮದವರು ಸುಮಾರು ಎಷ್ಟು ಮಂದಿ ಅಂತಂದ್ರ ತುಲಾಭಾರ ಒಬ್ರಲ್ಲ ಇಬ್ರಲ್ಲ ನೋಡ್ರಿಪ್ಪ, ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟು ಒಂದು ನೂರ ಎಂಬತ್ತೊಂದು ತುಲಾಭಾರ ಈಗಾಗಲೇ ಖ್ಯಾಡಗಿ ಗ್ರಾಮದವ್ರು ಬರ್ಸಿಬಿಟ್ಟಿದ್ದಾರೆ. ಮತ್ತು ಪ್ರತಿ ದಿವಸನೂ ನಾವು ದಾಸೋಹ ಸೇವಾ ಮಾಡ್ತೀವಿ ಅಂತ ತಿಳ್ಕೊಂಡು ಇಪ್ಪತ್ತೊಂದು ಸಾವಿರ ರೂಪಾಯಿ ಕೊಟ್ಟು ಒಂದು ನೂರ ನಲವತ್ತೊಂದು ಜನ ಆ ಪ್ರಸಾದದ ಸೇವೆಯನ್ನ ಅವರು ಬರ್ಸಿದ್ದಾರೆ. ಮತ್ತೆ ಯಾರಾದ್ರೂ ಕೂಡ ನಾವು ಅಪ್ಪವ್ರ ತುಲಾಭಾರ ಮಾಡೋರದೀವಿ ಅಥವಾ ಒಂದು ದಿವಸ ನಾವು ಪ್ರಸಾದ ಸೇವಾ ಮಾಡೋರದೀವಿ ಅಂತ ತಿಳ್ಕೊಂಡು ನೀವು ನಿಮ್ಮ ಹೆಸರು ಬರ್ಸೋರಿದ್ರ ಬೇಗ ಬರ್ಸ್ಬೇಕು. ಆ ಪತ್ರಿಕೆ ಪ್ರಿಂಟ್ ಆಗೋದ್ರೊಳಗೆ ನೀವು ಬರ್ಸ್ಬೇಕು. ಮತ್ತು ಪತ್ರಿಕೆ ಪ್ರಿಂಟ್ ಆದ ಬಳಿಕ ನೀವು ತುಲಾಭಾರ ಸೇವಾನು ಮಾಡಬಹುದು, ದಾಸೋಹ ಸೇವಾನು ಮಾಡಬಹುದು. ಆದ್ರೆ ಪತ್ರಿಕೆಯೊಳಗೆ ಹೆಸರು ಬರ್ಸಕ್ ಆಗುವುದಿಲ್ಲ.
ಯಾಕಂತಂದ್ರ ಆ ಪತ್ರಿಕೆ ನಾವು ಅಡ್ವಾನ್ಸ್ ಮಾಡಿಸ್ಬೇಕಾಗ್ತದ. ಅಂಥವ್ರು ಯಾರಾದ್ರೂ ಕೂಡ ಸೇವಾ ಮಾಡೋರಿದ್ರ ತುಲಾಭಾರದಾಗಿರ್ಬೋದು, ದಾಸೋಹ ಸೇವಾ ಆಗಿರ್ಬೋದು, ಇನ್ನು ಮುಂದೆ ಅವು ಮೂಮೆಂಟ್ಸ್ ಅಂತ ಮಾಡಿಸ್ಬೇಕಾಗ್ತದ, ಸತ್ಕಾರದ ಸಾಮಾನು ಅಂತ ಇರ್ತಾವ, ಇನ್ನು ಸಾಕಷ್ಟು ಸೇವೆಗಳು ಇರ್ತಾವ. ನಾವು ನೀವು ಮಾಡಬೇಕು ಅನ್ನೋ ಅಪೇಕ್ಷೆ ಇದ್ದವರು ಮುಂಚಿತವಾಗಿ ನಿಮ್ಮ ಹೆಸರನ್ನ ಇಲ್ಲಿ ನೋಂದಾಯಿಸಬೇಕು ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಡೀತಾ ಹೇಳ್ತಾ, ಒಟ್ಟು ಹಳ್ಳಿಯೊಳಗೆ ಇಪ್ಪತ್ತೊಂದು ದಿವಸ, ಖ್ಯಾಡ್ಗಿಯೊಳಗ ಇಪ್ಪತ್ತೊಂದು ದಿವಸ, ಎಷ್ಟು ದಿವಸದ ಕಾರ್ಯಕ್ರಮ ಆತ್ರಿವ? ನಲವತ್ತೆರಡು ದಿವಸದ ಕಾರ್ಯಕ್ರಮ ಆಯ್ತು ನೋಡ್ರಿ. ಈ ನಲವತ್ತೆರಡು ದಿವಸದ ಕಾರ್ಯಕ್ರಮದೊಳಗ ತಾವೆಲ್ಲರೂ ಕೂಡ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಆ ಕೊನೆಯ ಮೂರು ದಿವಸ ಇನ್ನೂ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇರ್ತವ. ಜಗದ್ಗುರುಗಳು, ಮಹಾ ಜಗದ್ಗುರುಗಳು, ಅನೇಕ ಜನ ಪೂಜ್ಯರು, ಸಾಮಾಜಿಕ ಗಣ್ಯರು, ರಾಜಕೀಯ ಗಣ್ಯರು ಮತ್ತು ಸಾಹಿತಿಗಳು, ಅನೇಕ ಜನ ಸಮಾಜದಲ್ಲಿ ಇರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಎಲ್ಲಾ ವ್ಯಕ್ತಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಹೀಗಾಗಿ ನೀ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ಮತ್ತು ವಿಶೇಷವಾಗಿ ಇನ್ನೊಂದೇನು ಅಂತಂದ್ರ, ಇಂಥ ದೊಡ್ಡ ಕಾರ್ಯಕ್ರಮ ಮಾಡಬೇಕಾಗಿತ್ತು ಅಂತಂದ್ರ ಇದಕ್ಕೊಂದು ಸಮಿತಿ ಅಂತ ಮಾಡಬೇಕಾಗ್ತದ. ಇದಕ್ಕೆ ಒಂದು ಅಜ್ಜವರ ಒಂದು ಷಷ್ಠಬ್ದಿ ಪೂರ್ತಿ ಸಮಿತಿ ಅಂತ ಮಾಡಬೇಕಾಗ್ತದ. ಆ ಸಮಿತಿ ಕೆಳಗ ಪೆಂಡಾಲ್ ಸಮಿತಿ ಒಂದು, ದಾಸೋಹ ಸಮಿತಿ ಒಂದು, ವೇದಿಕೆ ಸಮಿತಿ ಅಂತ ಒಂದು, ನೀರು ಸರಬರಾಜು ಸಮಿತಿ ಅಂತ ಒಂದು, ಹಿಂಗ ಅನೇಕ ಸಮಿತಿಗಳನ್ನ ನಾವು ರಚನೆ ಮಾಡಬೇಕಾಗ್ತದ. ಆ ಅದರ ಬಗ್ಗೆ ನಾವು ಅಜ್ಜವರು ಎಲ್ಲರೂ ಕೂಡಿ ವಿಚಾರ ಮಾಡಿ ಆ ಸಮಿತಿಯನ್ನ ರಚನೆ ಮಾಡಿ ನಿಮ್ಮೆಲ್ಲರ ಒಂದು ಅಭಿಪ್ರಾಯದಂತೆ ಯಾವ ಯಾವ ಸಮಿತಿಯಲ್ಲಿ ಯಾರ್ಯಾರನ್ನ ತೆಗೆದುಕೊಂಡು ಈ ಕಾರ್ಯಗಳನ್ನ ಮಾಡಬೇಕು ಅನ್ನೋದನ್ನ ಮತ್ತೆ ನಾವು ನಿಮ್ಗ ಅದರ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ ಎಂಬತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೆ ಈ ಕಾರ್ಯಕ್ರಮದ ಬಗ್ಗೆ ಯಾರಾದ್ರೂ ಒಂದಿಟ್ಟು ಸಲಹೆ ಸೂಚನೆ ಕೊಡೋರಿದ್ರೆ ಕೊಡಬಹುದ್ರಿಪ್ಪ. ಇಲ್ಲಿ ನಾವು ತಮ್ಮೆಲ್ಲರನ್ನ ಯಾಕೆ ಕರೆಸೀವಿ ಅಂತಂದ್ರ ಬಸವ ಪುರಾಣ ಅಂತ ಮಾಡಾಕತ್ತೀವ್ರಿಪ್ಪ. ಅಜ್ಜಾರ್ದು ಷಷ್ಠಬ್ದಿ ಸಮಾರಂಭದ ನಿಮಿತ್ತವಾಗಿ ಈಗ ಎಲ್ಲಾ ಊರಾಗ ಒಂದೊಂದು ದಿವಸ ಬಸವ ಪುರಾಣ. ಅದಕ್ಕೆ ನಿಮ್ಮ ಊರಾಗೂ ಒಂದು ದಿವಸ ಬಸವ ಪುರಾಣ ನಡ್ಸಾಕ ನೀವು ತಯಾರದಿರೇನು? ಮಾಡ್ತೀರಪ್ಪ? ನಿಮಗ ಒಂದು ತಿಂಗಳು ಮೊದಲೇ ಹೇಳ್ತದ, ಈ ಊರಿಗೆ ಇಂಥ ತಾರೀಕ ಇಂಥ ಸಮಯಕ್ಕೆ ಬಸವ ಪುರಾಣ ಅಂತ ಒಂದು ತಿಂಗಳು ಮುಂಚಿತವಾಗೇ ಹೇಳ್ತದ. ನೀವು ಅದನ್ನ ನಿಮ್ಮ ಊರೊಳಗ ಊರಾಗಿರ್ತಕ್ಕಂಥ ಎಲ್ಲಾ ಗುರು ಹಿರಿಯರು, ಯಾಕೆ ಬಸವಣ್ಣ ಪುರಾಣ ಅಂತಂದ್ರೆ ಒಂದ ಜಾತಿ ಒಂದ ಧರ್ಮ ಏನಿಲ್ಲ, ಇಡೀ ಊರು ಕೂಡಿ ಮಾಡ್ತಕ್ಕಂಥದ್ದು ಬಸವ ಪುರಾಣ. ಬಸವ ಬಸವಣ್ಣ ಏನಂತಾನ? ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಅದಕ್ಕ ಎಲ್ಲರ ಬಸವಣ್ಣ, ನಾವೆಲ್ಲರೂ ಕೂಡಿ ಬಸವಣ್ಣನ ಕಾರ್ಯವನ್ನ ಮಾಡಬೇಕು ಅಂತೇಳಿ ಹೇಳ್ತಾ, ಯಾರಾದ್ರೂ ಸಲಹೆ ಸೂಚನೆ ಕೊಡೋರಿದ್ರ ಕೊಡಬಹುದು ಅಂತ ಹೇಳಿ.